ಹಲೋ, ಹಾಯ್, ನಮಸ್ತೆ ವೀಕ್ಷಕರೇ. ನಾನು ನಿಮ್ಮ ಹಳ್ಳಿ ಹುಡುಗ ಪವನ್ ಗೌಡ. ಇವತ್ತು ನಾನು ನಿಮಗೆ ಒಂದು ಕಾಳುಮೆಣಸಿಂದ ಒಂದು ಸ್ಮಾಲಾಗಿ ಒಂದು ಇನ್ಫಾರ್ಮೇಷನ್ ಕೊಡ್ತೀನಿ. ಯಾವ ರೀತಿ ಅಂತಂದರೆ, ಕಾಳುಮೆಣಸು ಒಂದು ವರ್ಷದಲ್ಲಿ ನಾವು ಫಸಲು ತೆಗಿತೀವಿ ಅಂತಂದರೆ ಯಾವ ರೀತಿ ಅಂತ. ಹಾಗೆಯೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ವೀಕ್ಷಕರೇ, ಇದು ಬಂದುಬಿಟ್ಟು ಈಗ 1 ಇಯರು ಆಗಿಲ್ಲ ಪ್ಲಾಂಟಿಗೆ. ಈ ರೀಸೆಂಟಾಗಿ ಒಂದು 4-5 ಮಂತ್ ಆಗಿದೆ ಈ ಪ್ಲ್ಯಾಂಟು. ಆಲ್ರೆಡಿ ಇದು ಗ್ರೋತ್ ಬರ್ತಾಯಿದೆ ನೋಡಿ. ಇಲ್ಲಿಗ ಇದರಲ್ಲಿ ಹೇಗಿದೆ ಅಂತಂದರೆ, ಈ ಕೆಳಗಡೆ ಚಿಪ್ ಬರುತ್ತಲ್ಲ, ಈ ಚಿಪ್ ಬರಬೇಕಾದ್ರೇ ನೀವು ಈ ಸುಳಿನ ಇಲ್ಲಿಗೆ ಒಂದು 2 ಎಲೆ ಇಲ್ಲಿಗೆ ಕಟ್ ಮಾಡಬೇಕು. ಇದನ್ನು ಇಲ್ಲಿ ಕಟ್ ಮಾಡಿದರೆ ಇದು ನೆಕ್ಸ್ಟು ಸೈಡ್ ಬ್ರಾಂಚಸ್ ಬರುತ್ತೆ. ಯಾವ ರೀತಿ ನೋಡಿ, ಇಲ್ಲಿ ನಾವು ಇಲ್ಲಿ ಕಟ್ ಮಾಡಿದ್ವಿ ನೋಡಿ, ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ನಾವು ಇದನ್ನು ಕಟ್ ಮಾಡಿದ್ದು. ಇದು ಕಟ್ ಮಾಡಿದಾಗ ಏನಾಯಿತು, ಈ ಸೈಡಿಂದ ಬ್ರಾಂಚಸ್ ಬಂತು ಇಲ್ಲಿ. ಅರ್ಥ ಆಗ್ತಿದೆಯಲ್ಲ? ಇಲ್ಲೂ ಅಷ್ಟೇ, ನಾವು ಅದೇ ರೀತಿ ಕೆಳಗಡೆನೂ ಕಟ್ ಮಾಡಿದ್ದು. ಈಗ ನೋಡಿ, ಇಲ್ಲಿ ಕಟ್ಟಾಗಿದೆ, ಇಲ್ಲೊಂದಿದೆ, ಇಲ್ಲೊಂದಿದೆ, 3 ಬ್ರಾಂಚಸ್ ಆಲ್ರೆಡಿ ಇದರಲ್ಲಿದೆ ಒಂದು ಸೈಡಿಂದನೇ. ಈಗ ಅದರಲ್ಲಿ ಇನ್ನೊಂದು ಸುಳಿ ಸೈಡಿಂದ ಬರ್ತಾಯಿದೆ. ಇದೀಗ ಒಂದು 6 ಮಂತಿಂದು ಗಿಡ ಇದು, ಈ ಒಂದು ಬರ್ತಿದೆ ಸೈಡಿಂದ. ಹಾಗೆಯೇ ಇದರಲ್ಲಿ ನಿಮಗೆ 1 ಇಯರಲ್ಲಿ ನಿಮಗೆ ಯಾವ ರೀತಿ ಕಾಳು ಬರುತ್ತೆ ಅಂತಂದರೆ ನಿಮಗೆ ತೋರಿಸ್ತೀನಿ ಬನ್ನಿ. ಟಾಪ್ ಕಸಿ ಅಂದರೆ ಯಾವುದು ಅಂತ ತೋರಿಸ್ತೀನಿ ಇವಾಗ. ನೋಡಿ ಇಲ್ಲಿ ಇದು ಗಿಡ, ಇದು ಕಾಂಡ ಇದ್ದಾನೆ, ಇಲ್ಲಿ ಕಾಣ್ತೀಯಲ್ಲ, ಇಲ್ಲಿಂದ ಹೋಗಿದೆ ಇದು. ಇದನ್ನು ನಾವು ಸುತ್ತ ಹಾಕಿದ್ದೀವಿ. ಅಂದರೆ ಈ ಇದರಲ್ಲಿ ಯಾವ ರೀತಿ ಅಂತಂದರೆ, ಈ ಮರಕ್ಕೆ ಗ್ರಿಪ್ಪಿಗೆ ಬೇಕಲ್ವಾ, ನೋಡಿ ಇಲ್ಲಿಂದ ಹೋಗಿದ್ದು ಇಲ್ಲಿ ಬಂದಿದೆ. ಈ ರೀತಿ ಒಂದು ರೌಂಡ್ ಹಾಕಿದರೆ ಬಳ್ಳಿ ಜಾರಲ್ಲ ಅಂತ. ಆದರೆ ಈ ಸಿಲ್ವರು ಇನ್ನಿತರ ಯಾವುದೇ ಗಿಡಕ್ಕೆ ಹಾಕಿದ್ರೂ ಗಿಡ ಕಟ್ಟು ಹಾಕೋದು ಬೇಡ ನಾವು. ಆದರೆ ಅಡಿಕೆಯಲ್ಲಿ ಕಂಪಲ್ಸರಿ ಗಿಡಕ್ಕೆ ನಾವು ಕಟ್ಟು ಹಾಕಲೇಬೇಕು. ಈಗ ನೋಡಿ ಇಲ್ಲಿ ಬಂದಿದೆಯಲ್ಲ, ಇಲ್ಲೊಂದು ಕಟ್ಟು ಹಾಕಿದ್ವಿ. ಈ ಕಟ್ಟಿಂದ ನೋಡಿ ಇಷ್ಟು ಮೇಲ್ವರೆಗೆ ಬಂದಿದೆ ಈಗ. ಇದು 1 ಇಯರ್ ಬಳ್ಳಿ. ಇದು 1 ಇಯರ್ ಬಳ್ಳಿಲಿ ನೋಡಿ ಇಲ್ಲಿ ಕಾಣುತ್ತಲ್ಲ ಕರೆಗಳು, ನೋಡಿ ಈ ರೀತಿ ಇದೆ. ಎಷ್ಟು ಲೆಂತ್ ಇದೆ ನೋಡಿ ಇದು ಕರೆ ಇದು. ಹಾಗೆ ಇದು ನಾವು ಇಲ್ಲಿಗೆ ಕರಿಮುಂಡ ಅಂತ ಕರಿತೀವಿ ನಮ್ಮಲ್ಲಿ. ಈಗ ಮಲೆನಾಡು ಭಾಗದಲ್ಲಿ ಇದು ಹೆಚ್ಚೆತ್ತ ನಮಗೆ ಜಾಸ್ತಿ ಬೆಳೆಯೋಕ್ಕೆ ನಮಗೊಂದು ಅವಕಾಶ ಅಂತಂದರೆ ಇದೇನೆ ಕರಿಮುಂಡ. ಯಾಕಂದರೆ ಇದು ಆಲ್ಮೋಸ್ಟ್ ಕೆಲವು ರೋಗಗಳಿಂದೆಲ್ಲ ಅವಾಯ್ಡ್ ಆಗುತ್ತೆ ಈ ಬಳ್ಳಿ. ಹಾಗಾಗಿ ಮತ್ತು ಇಲ್ಲಿ ಟಾಪ್ ಕಸಿ ಅಂತಂದರೆ ನೋಡಿ ಇಲ್ಲಿ ಮುರಿದು ಬಿದ್ದಿದೆ ಇದು ಆಲ್ರೆಡಿ. ನೋಡಿ ಇಲ್ಲಿ ಇದು ಕೆಳಗಡೆ ಬರ್ತಾಯಿದೆ, ಇದು ಕಟ್ಟಾಗಿ ನೋಡಿ ಇಲ್ಲಿ ಕಾಣುತ್ತಲ್ಲ ಹಾಗೆಯೇ ಆಯಿತಾ. ನಿಮ್ಗಲ್ಲಿ ಟಾಪ್ ಕಸಿ ತೋರಿಸ್ತೀನಿ ಅಲ್ಲಿ, ಒಂದು ಸೆಕೆಂಡ್ ಸ್ನೇಹಿತರೆ. ನೋಡಿ ಇಲ್ಲೆಲ್ಲ ಮಾಡಿದ್ದೀವಿ ನಾವು ಟಾಪ್ ಕಸಿಲೆ. ನೋಡಿ ಇದು ಅಷ್ಟೇ 1 ಇಯರಲ್ಲಿ ನಮಗೆ ರೆಡಿ ಆಗಲಿ ಅಂತೇಳಿ ಇದೊಂದು ಬ್ರಾಂಚಸ್ ಬುಡ ಕಟ್ ಮಾಡಿಟ್ಟಿದ್ದು. ಈಗ ಇದನ್ನು ಪ್ರೆಸೆಂಟ್ ಈ ಇದಕ್ಕೆ ಹಾಕಿದ್ದೀವಿ ನಾವೀಗ. ಈಗ ನೆಕ್ಸ್ಟಿಗೆ ಇದು ಮೇಲೆ ಹತ್ತಾ ಇದೆ. ಇದನ್ನೀಗ ನಾವು ಹೀಗಿಟ್ಟು ಕಟ್ ಹಾಕ್ತೀವಿ ಇಲ್ಲಿಗೆ. ಕಟ್ ಹಾಕಿದರೆ ನೆಕ್ಸ್ಟ್ ಇದು ಕಂಟಿನ್ಯೂ ಆಗುತ್ತೆ. ಹಾಗೆಯೇ ನಿಮಗೆ ಇಲ್ಲಿ ಬನ್ನಿ ತೋರಿಸ್ತೀನಿ ವೀಕ್ಷಕರೇ, ಯಾವುದರಿಂದ ನಾವು ಟಾಪ್ ಕಸಿ ಮಾಡ್ತೀವಿ ಅಂತೇಳ್ಬಿಟ್ಟು.
ಇಲ್ಲಿ ನೋಡಿ ವೀಕ್ಷಕರೇ, ಈ ಬಳ್ಳಿ ಈಗ ಇದು ಜಾರಿರುವಂಥ ಒಂದು ಬಳ್ಳಿ. ಇದು ಮೇಲೆ ಇದನ್ನು ಮತ್ತೆ ವಾಪಸ್ ನಾವು ಅಡಿಕೆ ಮರಕ್ಕೆ ಕಳಿಸ್ಲಿಕ್ಕೆ ಆಗಲ್ಲ. ಈ ಬಳ್ಳಿ ಇದೆಯಲ್ಲ ನೋಡಿ, ಇಲ್ಲೆಲ್ಲ ಕರೆ ಬಂದಿದೆ ಇರಲ್ಲ ಆಲ್ರೆಡಿ. ಈಗ ಈ ಥರ ಇರುತ್ತೆ ಬ್ರಾಂಚು. ಕರೆಕ್ಟಾಗಿ ನೋಡ್ಕೊಳ್ಳಿ. ನೋಡಿ, ಕರೆಕ್ಟಾಗಿ ತೋರಿಸ್ತಾ ಇದ್ದೀನಿ ನಾನು, ನೋಡ್ಕೊಳ್ಳಿ. ಈ ಥರ ಒಂದು 3 ಗೇಣು ಅಥವಾ 2 ಗೇಣಿರುತ್ತೆ. ಈ ಬಳ್ಳಿನ ಈ ಭಾಗಕ್ಕೆ ಇಲ್ಲಿಗೆ ಕಟ್ ಮಾಡ್ತೀವಿ ನೋಡಿ. ಇಲ್ಲಿಗೆ ಈ ಗಂಟಿಗೆ ಕಟ್ ಮಾಡಿಕೊಂಡ್ರೆ ಇದಿಷ್ಟನ್ನು ಒಂದು ಸೈಡಿಗೆ ನೆಡ್ತೀವಿ. ಇದು ಟಾಪ್ ಕಸಿ, ಅರ್ಥ ಆಯ್ತಲ್ಲ? ಇದು ನಿಮಗೆ 1 ಇಯರಲ್ಲಿ ಇಳುವರಿಗೆ ಅವಕಾಶ ಆಗುತ್ತೆ, ಓಕೆನಾ? ಹಾಗೆ ಇದು ಅಷ್ಟೇ, ಈ ಬಳ್ಳಿನೂ ಒಂದು ಡಿವೈಡ್ ಮಾಡ್ತೀವಿ. ನಾನು ಕತ್ತರಿಸ್ತೇನೆ ನೋಡಿ ಇದನ್ನು ಬೇಕಾದ್ರೆ. ಹಾಗೆಯೇ ಎರಡು ಇದನ್ನು ನಾನು ತುಂಡು ತಗೊಂಡಿದ್ದೀನಿ ನೋಡಿ, ನಿಮಗೆ ಶಾಂಪಲ್ ತೋರಿಸ್ಲಿಕ್ಕೆ. ನೋಡಿ ಇಲ್ಲಿ ಕಾಣ್ತೀಯಲ್ಲ, ಯಾಕಂದರೆ ನಾವು ಕಟ್ ಮಾಡ್ಬೇಕಾದ್ರೆ ಬುಡ ಈ ಥರ ಶಾರ್ಪಾಗಿ ಇರಬೇಕಿದು, ಅರ್ಥ ಆಯ್ತಲ್ಲ? ನೋಡಿ ಇಲ್ಲಿ ಕರೆಗಳಿದೆ, ಇದು ನಾವು ನೆಟ್ಟರೆ ಇದು ನಮ್ಗೆ 1 ಇಯರಿಗೆ ನಮಗೆ ಗ್ರೋತಿಗೆ ರೆಡಿ ಆಗತ್ತೆ ಇದು, ಅರ್ಥ ಆಯ್ತಲ್ಲ? ಹಾಗೆಯೇ ಎಲ್ಲ ವೀಕ್ಷಕರು ಒಂದು ಮಲೆನಾಡು ಭಾಗದೊಂದು ನಮಗೆ ತಿಳಿದಿರೋಂಥ ಒಂದು ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀವಿ. ಇದನ್ನು ಎಲ್ಲರೂ ಉಪಯೋಗಿಸ್ಕೊಂಡು ಒಳ್ಳೆ ರೀತಿಯಲ್ಲಿ ಒಂದು ಬೆಳವಣಿಗೆ ಆಗಲಿ ಮಲೆನಾಡು ಭಾಗದಲ್ಲಿ ಅಂಥೇಳಿ ಅಂದ್ಕೊಂಡಿದ್ದೀವಿ, ನಮ್ಮ ಉದ್ದೇಶ. ಹಾಗೆಯೇ ನನ್ನೆಲ್ಲ ಸ್ನೇಹಿತರಿಗೂ ಧನ್ಯವಾದ. Thank you.